ಪೂಜ್ಯರಲ್ಲಿ, ವೇದಿಕೆ ಮೇಲಿರುವ ಎಲ್ಲ ಹಿರಿಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಮನುಷ್ಯ ಇಲ್ಲಿ ಅರಿಯುವುದು ಏನನ್ನು? ಮನುಷ್ಯ ಏನನ್ನು ಇಲ್ಲಿ ಅರಿಬೇಕು ಅಂದ್ರ, ಈ ವಿಶ್ವದಲ್ಲಿ ಇಲ್ಲಿ ಯಾರೂ independent, everything is interdependent. ನಾ ಹೇಳ್ತೀವಿಲ್ಲ, ನಾನು ನನ್ನ ಕಾಲ್ ಮೇಲೆ ನಾನು ನಿಂತೀನಿ, ನಾ ಯಾರ ಹಂಗನ್ಯಾಗೂ ಇಲ್ಲ ಅಂತ ಮನುಷ್ಯ ಅಂತಿರ್ತಾನ. ಹಂಗ ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ. ಒಂದು ವಸ್ತು ಇರಬೇಕಾದ್ರ ಅದು ಇನ್ನೊಂದು ವಸ್ತುವಿನ ಮೇಲೆ ಅವಲಂಬಿತ ಆಗೈತಿ. ನಾನು ನನ್ನ ಕಾಲ ಮೇಲೆ ನಿಂತೀನಿ ಅಂದ್ರೆ ನಡೆಯಂಗಿಲ್ಲ. ಈಗ ವಯಸ್ಸಾತು, ವಯಸ್ಸಾದ ಮೇಲೆ ಬರೇ ಕಾಲಿಲ್ಲ, ಕಾಲಿಗೊಂದು ಕೋಲು ಬೇಕಾಗತ್ತೆ. ಮತ್ತೆ ಅಂದ್ರೆ ಕೋಲಿನ ಆಸರೆ ಬೇಕು ಮನುಷ್ಯ. ಅಂದ್ರೆ ಇಡೀ ವಿಶ್ವ ಈ ನಿಯತ್. ಒಂದ್ ನಿಮಿಷ ಬಂದ್ ಮಾಡೋದು, ಎರಡು ನಿಮಿಷ, ಎರಡು ನಿಮಿಷ. ಈ ವಿಶ್ವ, ಈ ವಿಶ್ವದ ನಿಯತಿ ಇಲ್ಲೇನಿದೆ ಅಂದ್ರ ಪರಸ್ಪರ ಸೌಹಾರ್ದತೆ ಇದೆ. ಇಲ್ಲೊಂದು ಸಹಕಾರ ಇದೆ. ಶರಣರು ಇದನ್ನ ಬಹಳ ಅರ್ಥವತ್ತಾಗಿ ಚಿತ್ರಿಸಿದಾರೆ ಇದನ್ನು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಎಲ್ಲಿಯದೋ ಮಾಮರ, ಯಾವನೋ ಒಬ್ಬ ಮನುಷ್ಯ ಒಂದಿಷ್ಟು ತಿಂದು, ಅದು ಸೊಪ್ಪಿ ಹಣ್ಣಿನ ರಸ ತಿಂದು ಒಗದ ಗೊಟ್ಟದೊಳಗ ಒಂದಿಷ್ಟು ಗಿಡ ಬೆಳೆದು ಗಿಡದೊಳಗಿನ ಚಿಗುರು ಬರ್ತೈತಿ. ಎಲ್ಲೋ ಒಂದು ಕಡೆ ತನ್ನ ರೆಕ್ಕೆಗಳನ್ನ ಬೀಸ್ತು ಬಂದ ಕೋಗಿಲೆ, ಕೋಗಿಲೆಯ ಕಂಠಕ್ಕೆ ಕೋಗಿಲೆಗೂ ಮಾವಿನ ಗಿಡಕ್ಕೂ ಏನೂ ಸಂಬಂಧ ಇಲ್ಲ. ಏನು ಕನ್ಯಾ ಕೊಟ್ಟರ ತಗೊಂಡರಂತಿಲ್ಲ, ಏನ್ ರೊಕ್ಕ ಕೊಟ್ಟರಪ್ಪ ಇಂಟ್ರೆಸ್ಟ್ನಾಗ ಅನ್ನುವಂಗಿಲ್ಲ, ಏನೂ ಸಂಬಂಧ ಇಲ್ಲ ಅದಕ್ಕೆ. ಆದ್ರೆ ಎಲ್ಲೋ ಹುಟ್ಟಿದ ಕೋಗಿಲೆಗೆ ಮಾವಿನ ಮರ ತನ್ನ ಚಿಗುರನ್ನು ಕೊಟ್ಟು ಕಂಠದಾನ ಮಾಡ್ತದೆ. ಅದಕ್ಕೆ ಇದು ಎಂಥ ಸಂಬಂಧ ಇಟ್ಟಾನ ನಿಸರ್ಗದೊಳಗ ದೇವರು. ಈಗೊಂದು ಮೊಗ್ಗೆ ಇದೆ, ಮೊಗ್ಗೆ ನೀನು ನನ್ನ ಅಂಗಳದೊಳಗ ನಾನಾ ನೀರ್ ಹಾಕಿ ಬಳ್ಳಿ ಹಚ್ಚಿ ಬೆಳೆಸಿನಿದು ಅಂತ ತಿಳ್ಕೊಂಡು ಒಂದು ಹೂವಿನ ಮಗ್ಗಿನ ನೀವು ಅರಳ್ಸಕ್ ಹೋಗ್ರಿ, ಪಕ್ಕಳೆಗಳು ಉದುರಿ ಬೀಳ್ತವೆ ಹೊರತು ಮಗ್ಗಿ ಹೂವಾಗುವುದಿಲ್ಲ.
ಮೊಗ್ಗೆ ಅರಳಬೇಕಾದ್ರ ನಾನಾ ನೀರ್ ಹಾಕಿನಿ, ನನ್ನ ಅಂಗಳದೊಳಗೆ ಬೆಳೆದೈತಿ ಇದು, ನನ್ನ ಸ್ವಂತದ್ದಿದು, ಜಗದಾಗ ಬೆಳೆದೈತಿ ಮೊಗ್ಗೆ ಅಂತ ತಿಳ್ಕೊಂಡು ನಾವು ಮೊಗ್ಗೆಯನ್ನ ಅರಳಿಸ್ಲಿಕ್ಕೆ ಹೋದ್ರೆ ಪಕಳೆಗಳು ಉದುರಿ ಬೀಳ್ತವೆ ಹೊರತು ಮೊಗ್ಗೆ ಹೂವಾಗಿ ಅರಳೋದಿಲ್ಲ. ನೀವು ಸುಮ್ನೆ ಒಂದ್ ತಾಸು ಬಿಡ್ರಿ, ಪೂರ್ವದಲ್ಲಿ ಸೂರ್ಯ ಬಂದ ಅಂದ್ರ ಸೂರ್ಯನ ಒಂದು ಕಿರಣ ಆ ರವಿಯ ರಶ್ಮಿಯ ಒಂದು ಸಣ್ಣ ಮುತ್ತು. ಸೂರ್ಯ ಮೊಗ್ಗೆಯನ್ನೇನು ಮುಟ್ಟಿಲ್ಲ, ಆದ್ರೆ ಮೊಗ್ಗೆ ಹೂವಾಗಿ ಅರಳುವುದು ಬಿಟ್ಟಿಲ್ಲ. ಇದು ನಿಸರ್ಗದೊಳಗಿನ ಪ್ರೀತಿಯ ಸಂಬಂಧ, ಇದು ಸೌಹಾರ್ದತೆ. ಇದು ಸೂರ್ಯಯನ್ನು ಮೊಗ್ಗಿಗೆ ಮುಟ್ಟಿಲ್ಲ, ಆದ್ರೆ ಮೊಗ್ಗೆ ಹೂವಾಗಿ ಅರಳದೆ ಬಿಟ್ಟಿಲ್ಲ. ಎಷ್ಟು ಸಂಬಂಧ, ಇಲ್ಲೊಂದು ಸಹಕಾರ ಇದೆ ಇಲ್ಲಿ ನಿಸರ್ಗದಲ್ಲಿ. ಈಗ ಮನುಷ್ಯನ ದೇಹವನ್ನೇ ತಗೊಳ್ರಿ, ಎಷ್ಟು ದೇವರು ಇದ್ರೊಳಗೊಂದು ಸಂಬಂಧ ಇಟ್ಟಾನ. ಈಗ ನಮ್ದು ಈ ದೇಹ ಐತಲ್ಲ, ಇದೊಂದು ಮನಿ ಇದ್ದಂಗ. ನಮ್ಮ ಮನ್ಯಾಗ ಹೆಂಗದಾವ, ಇರೋರ ಇಬ್ಬರು ಗಂಡ ಹೆಂಡತಿ ಇರ್ತಾರ, ಅವ ಎರಡು ಮಕ್ಕಳು, ಅದೊಂದು ಮುದುಕ ಮುದುಕಿ, ಅವರೊಂದು ಮೂರು ಮಂದಿ ಇರ್ತಾರ, 36 ಇರ್ತಾರ, ಒಬ್ರಿಗೊಬ್ರು ಹೊಂದಿಕೆ ಇರೋದಿಲ್ಲ. ಅಂದ್ರೆ ಕೂಡಿರೋದು ಕಷ್ಟ ಐತಿ. ಯಾರೋ ಒಬ್ರು ಹೇಳ್ತಿದ್ರು, ಬೆಂಗಳೂರವ್ರು ಹೇಳ್ತಿದ್ರು, ಇಲ್ಲ ನಾವು ಬೆಂಗಳೂರಾಗ ಇರ್ತೀವ್ರಿ, ನಮ್ದು ಜಾಯಿಂಟ್ ಫ್ಯಾಮಿಲಿ. ಯಾರ್ಯಾರು ಇರ್ತೀರಿ? ನಾವು ನಮ್ಮ ಯಜಮಾನ್ರು ಇಬ್ರ ರೀ. ಅಂದ್ರೆ ಇಬ್ರ ಇದ್ದಿದ್ದ ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ. ಅಂದ್ರೆ ಮನ್ಯಾಗ ನಾಲ್ಕೈದು ಮಂದಿ ನಾವಿದ್ರು ಸಹಿತ ಹೊಂದಾಣಿಕೆ ಇಲ್ಲ ನಮಗ್. ಸಣ್ಣ ಸೊಸಿ ಏನಂತಾಳ, ನಮ್ಮ ಅತ್ತಿ ದೊಡ್ಡ ಸೊಸಿಗೆ ಬಾಳ ಜೀವ ಅದ ಅಂತ. ಮತ್ ಮಗ ಏನಂತಾನ, ನಮ್ಮ ಅಪ್ಪ ಅವ ಸಣ್ಣ ಮಗನ ಮೇಲೆ ಜೀವ ಅದಾರ, ನಮ್ಮ ಮ್ಯಾಲ ಜೀವ ಇಲ್ಲ. ಇಲ್ಲ ಹೆಣ್ಮಕ್ಳ ಮ್ಯಾಲ ಜೀವ ಅದಾರ, ಅವ್ರ ಸಲುವಾಗಿ ಆಸ್ತಿ ತೆಗೆದಿಟ್ಕೊಂಡು ಕುಂತಾರ ಇವ್ರು. ಅಂದ್ರೆ ಇರೋರು ಐದಾರು ಮಂದಿ ಇದೀವಿ, ಆದ್ರ ಒಬ್ರಿಗೊಬ್ರು ಹೊಂದಕ್ಕಿಲ್ಲ. ಸುಮ್ನ ನಮ್ಮ ದೇಹ ನೋಡ್ರಿ, ಇದ್ರೊಳಗೆ ಎಷ್ಟು ಸಹಕಾರದ ತತ್ವ ಇಟ್ಟಾನ ದೇವ್ರಂದ್ರ, ಇರುವ ಒಂದು ದೇಹ, ಬೆಳಿಗ್ಗೆ ಒಂದೊಂದು ಕಟ್ಟಿ ರೊಟ್ಟಿ ತಿಂದಿನಿ, ಏನ್ ಬಾಳ ಇಲ್ಲ, ಒಂದು ಕಟ್ಟಿ ರೊಟ್ಟಿ ತಿಂದ್ರ, ತಿಂದ ಕಟ್ಟಿ ರೊಟ್ಟಿಯ ತಿಂದು ರಕ್ತ ಆದ್ರ ಅದರ ಸತ್ವ ದೇಹದಲ್ಲಿ ಎಷ್ಟು ಜೀವ ಕಣಗಳದಾವ, ಜೀವಕೋಶಗಳದಾವ ಅಂದ್ರೆ ಕೋಟಿ ಕೋಟಿ ಜೀವಕೋಶಗಳದಾವ. ತಿಂದು ಒಂದು ಕಟ್ಟಿ ರೊಟ್ಟಿಯ ಸತ್ವ ರಸ ದೇಹ ಇರುವ ಕೋಟಿ ಕೋಟಿ ಜೀವಕೋಶಗಳಿಗೆ ಮುಟ್ಸೈತಿ. ದೇಹದಲ್ಲಿ ಒಂದು ಸಣ್ಣ ಜೀವಕೋಶವು ಸಹಿತ ಈ ತಿಂದ ರೊಟ್ಟಿಯ ಸಾರ ಸತ್ವ ನನಗ ಮುಟ್ಟಿಲ್ಲ ಅಂತ ಕಂಪ್ಲೇಂಟ್ ಮಾಡಿಲ್ಲ, ಸ್ಟ್ರೈಕ್ ಮಾಡಿಲ್ಲ. ಅಂದ್ರೆ ಒಂದೇ ರೊಟ್ಟಿ ತಿಂದ್ರೂ ಅದರ ಇಡೀ ಸತ್ವವನ್ನ ಕೋಟಿ ಕೋಟಿ ಜೀವಕೋಶಗಳಿಗೆ ಮುಟ್ಟಿಸಿದ ಈ ದೇಹ ಐತಲ್ಲ, what a beautiful cooperative system that God has created.
ದೇವರೇ ನಿರ್ಮಾಣ ಮಾಡಿದ ಒಂದು ಸಹಕಾರದ ತತ್ವ, ಸೌಹಾರ್ದ ದೇಹ ನಮ್ದು. ಇದು ದೇವರು ನಿರ್ಮಿಸಿದ್ದು. ಅಂದ್ರೆ ಇಡೀ ನಿಸರ್ಗ ಇಲ್ಲಿ ಏನಾದ್ರೂ ನಿಂತಿದ್ರೆ ಸಹಕಾರ ತತ್ವದ ಮೇಲೆ ನಿಂತೈತೆ ಎಲ್ಲ. ನಮ್ಮ ದೇಹ ತಗೊಳ್ರಿ, ಸಹಕಾರ ತತ್ವ ಐತಿ. ಈಗ ನೀವು ನೋಡ್ರಿ, ನಾವು ಬೆಳಿಗ್ಗೆ ಏಳ್ತೀವಿ. ಬೆಳಿಗ್ಗೆ ಎದ್ದಾಗ ಫಸ್ಟ್ ನೋಡ್ಕೊಳ್ಳೋದೇನು, ನಾವು ತಲೆಗಿಲಿ ಬಾಚ್ಕೊಂತೀವಿ. ನಮ್ ತಲೆ ಚಲೋ ಐತಿ ಇಲ್ಲೋ, ಕೂದಲು ಚಂದ ಐತಿ ಅದಾವ ಇಲ್ಲೋ, ಮತ್ ಕಲರ್ ಗಿಲರ್ ಹಚ್ಕೊಂಡು ಮಸ್ತ್ ಹೊರಗೆ ಹೋಗ್ತೀವಿ. ಅದು ಹೃದಯಕ್ಕೆ ಹೇಳತ್ತಂತ, ಹೃದಯಕ್ಕ ಉಳಿದ ಅಂಗಗಳು ಹೇಳ್ದು ಅಂತಲ್ಲ. ಮಂದಿ ಎದ್ದು ಕೂಡ್ ನೀ ನೋಡಿದ್ರೆ 24 ತಾಸು ಕೆಲಸ ಮಾಡ್ತಿ, ಎದ್ದು ಕೂಡ್ಲೆ ಬರೇ ಮಂದಿ ತಮ್ಮ ತಲಿ ನೋಡ್ಕೊಂಡ್ರು, ಮುಖ ನೋಡ್ಕೊಂಡ್ರು, ನಿನ್ನೊಬ್ಬರ ನೋಡಿದ್ರನಪ್ಪ ಹೃದಯ ಹೆಂಗೈತಂತ ಖ್ಯಾಲ್ ಯಾರು ಮಾಡ್ಯಾರೇನು? ನೀ ಯಾಕೆ ದುಡ್ಯಾಕ್ ಹೋಗ್ತಿ ಅಂತ. ಅವಾಗ ಹೃದಯ ಹೇಳ್ತಂತದು, ಇಲ್ಲ ನೋಡೋರು ನೋಡ್ಕೊಳ್ಳಿ, ದುಡಿಯೋರು ದುಡಿತಿರ್ಬೇಕು, ನಾ ದುಡಿಯುವುದರಿಂದ ಅವ್ರು ಜೀವಂತದಾರ, ನಾನಾ ನಿಂತ್ರ ಯಾರು ಜೀವಂತ ಇರುದಿಲ್ಲ ಅಂತ ಹೇಳ್ತದ. ಅಂದ್ರ ಹೃದಯಕ್ಕೆ ಯಾರು ನೋಡಿಲ್ಲ, ಆದ್ರ ದುಡಿಯುವುದು ಬಿಟ್ಟಿಲ್ಲ. ನಾನು ಮಲ್ಕೊಂಡಾಗ, ನಾನು ರೆಸ್ಟ್ ತಗೊಂಡಾಗೂ ಸಹಿತ ನನ್ನ ಹೃದಯ ದುಡ್ಯಾಕತ್ತೈತೆ ಇಲ್ಲ. ಅದು ಬಡಿದೇ ಇದ್ರ ನಾವು ನಿಂದಿರ್ತಿದ್ವೇನು? ಅಂದ್ರೆ ನಮ್ಮ ದೇಹ ನಿಂತಿದ್ದು ಸಹಕಾರ ತತ್ವದ ಮೇಲೆ, ನಿಸರ್ಗ ನಿಂತಿದ್ದು ಸಹಕಾರ ತತ್ವದ ಮೇಲೆ. ಒಂದು ಗಿಡ ಐತಿ, ಅದು ರಸ ಕಳಿಸೈತಂತ ಮ್ಯಾಲ ಹೂವು ಹಣ್ಣು ಬಂದಾವ, ಎಲಿ ಆಹಾರ ತಯಾರು ಮಾಡಿ ಬೇರೆ ಕಳಿಸೈತೆ ಅಂತ ಬೇರೆ ಶಕ್ತಿ ಬಂದೈತಿ. ಅಂದ್ರೆ ಇಡೀ ನಿಸರ್ಗ, ದೇಹ ಇದು ಸಹಕಾರ ತತ್ವದ ಮೇಲನ ನಿಂತೈತಿ. ನಾನು ಬದುಕಬೇಕು, ನನ್ನ ಜೊತೆಗಿದ್ದವರು ಬದುಕಬೇಕು, ಇದು ಸಹಕಾರ. ನಾನೂ ಸುಖವಾಗಿರ್ಬೇಕು, ನನ್ನ ಜೊತೆಗೂ ಸುಖವಾಗಿರ್ಬೇಕು ಜನ ಇದ್ದವ್ರು. ನಾನು ಬೆಳಿಬೇಕು, ನನ್ನ ಜೊತೆಗಿದ್ದವರು ಬೆಳಿಬೇಕು. ನಾನು ಬೆಳೆಯುವುದು ಆರ್ಥಿಕತೆ, ನನ್ನವರನ್ನು ತಗೊಂಡು ಬೆಳೆಯುವುದು ಸಾರ್ಥಕತೆ. ಇವೆರಡೂ ಇರ್ಬೇಕು ಮನುಷ್ಯ. ಬರೇ ಆರ್ಥಿಕವಾಗಿ ಬೆಳೆದ್ರವ ವ್ಯಕ್ತಿ ಆಗೋದಿಲ್ಲ. ಆರ್ಥಿಕತೆ ಮತ್ತು ಸಾರ್ಥಕತೆ ಇವೆರಡೂ ಕೂಡೇ ಹೋಗಬೇಕು. ಇದು ಸಹಕಾರದ ನಿಜವಾದ ತತ್ವ. ಅಂಥ ಒಂದು ಸಹಕಾರದ ತತ್ವದಡಿಯಲ್ಲಿ ಇದೊಂದು ಗಂಗಾ ಯಮುನಾ ಸೌಹಾರ್ದ ಸಹಕಾರಿ ಬ್ಯಾಂಕು ಒಂದಿಷ್ಟು 8-10 ಜನ ಯುವಕರು ಹುಡುಗರು ಕೂಡಿ ಒಂದು ಬ್ಯಾಂಕ್ ಕಟ್ಟಿ ಮತ್ತು ಜಾಗ ಖರೀದಿ ಮಾಡಿ ಬೇರೆ ಬೇರೆ ಕಡೆ ಎಲ್ಲ ಬ್ರಾಂಚ್ ಮಾಡಿ ಹೊಸ ಉತ್ಸಾಹ ಯುವಕರಲ್ಲಿ ಹಿಂಗ, ಮತ್ತ ಅದ್ರ ಜೊತೆಗೆ ಅವರೆಲ್ಲ ಸಮಾಜದ ಕೆಲಸನೂ ಮಾಡ್ತಾರೆ ಹುಡುಗರು ಊರಾಗ. ಇಂಥ ಒಂದು ಕನ್ಸ್ಟ್ರಕ್ಟಿವ್ ಆಕ್ಟಿವಿಟೀಸ್ ಹಿಂಗಿರ್ಬೇಕು ಯುವಕರು ಹುಡುಗರು ಅಂದ್ರೆ ಹಿಂಗ್ ಕೆಲಸ ಮಾಡ್ತಿರ್ಬೇಕು. ಬರೇ ಯುವಕರು ಅಂದ್ರೆ ಅದೇನೋ ಒಂದು ಹರಕ್ ಜೀನ್ಸ್ ಪ್ಯಾಂಟ್ ಹಾಕೊಂಡು ಯಾಕಡೆ ಕೂದ್ಲ ಕಟ್ ಮಾಡ್ಕೊಂಡು ಪಟಪಟಿ ಸೈಲೆನ್ಸರ್ ಬಿಚ್ಚಿ ಊರಾಗ ಹುಡ್ಕೊಂಡು ಹೋಗೋರು ಯುವಕರು ಆಗೋದಿಲ್ಲ. ಯುವಕರು ಅಂತ ಯಾರಿಗ ಅನ್ಬೇಕು ಅಂದ್ರ ಯಾರ ಯೌವನ ತನ್ನ ತಂದೆ ತಾಯಿ ಸಮಾಜದ ಸೇವೆಯ ಜೊತೆ ಜೊತೆಗೆ ತಾನೂ ಬೆಳೀತಾನಲ್ಲ, ಅವ ನಿಜವಾದ ಯುವಕ ಅನಿಸ್ಕೊಳ್ತಾನೆ. ಹಾಗೆ ಇಲ್ಲಿಯ ಹುಡುಗರು, ಯುವಕರು ಅವರು ತಾವೂ ಬೆಳವಣಿಗೆ ಆಗ್ತಾ ಇದ್ದಾರೆ ಮತ್ತು ಊರಿನ ಪ್ರತಿಯೊಂದು ಸಾಮಾಜಿಕ ಕೆಲಸಗಳಲ್ಲಿ ಅವರು ತೊಡಗಿಸ್ಕೊಂಡಾರ. ಹಾಗೆ ಬೆಳಿಬೇಕು ಮಕ್ಕಳು ಒಳ್ಳೆಯ ದಿಶೆಯಲ್ಲಿ, ಇದು ಆರೋಗ್ಯಯುತವಾದ ದಾರಿಯಲ್ಲಿ ಅವರು ಬೆಳಿಲಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೀನಿ.